ಅವರ ಆಕ್ಟಿಂಗ್ ಮಾತ್ರ ತುಂಬಾ ಟಾಪ್ ನಾಚ್ ಆಗಿದೆ. ಇನ್ನು ಹೇಮಂತ್ ಜೋವಿಸ್ ಅವರ ಮ್ಯೂಸಿಕ್ ತುಂಬಾ ಇಷ್ಟ ಆಯ್ತು ಈ ಚಿತ್ರದಲ್ಲಿ. ಹಾಗೆ ಈ ಡೇಸ್ ತುಂಬಾ ದಿನ ಓಡ್ಲಿ, ಹಾಗೆ ಯಶಸ್ವಿ ಆಗ್ಲಿ ಅಂತ ವಿಶ್ ಮಾಡ್ತೀನಿ.
ಈ ಈ ತರ ಸಬ್ಜೆಕ್ಟ್ ಬಗ್ಗೆ ಹೇಳಿ, ಈ ತರ ಸಬ್ಜೆಕ್ಟ್ ಬಗ್ಗೆ ಅಂದ್ರೆ.
ಈ ತರ ಸಬ್ಜೆಕ್ಟ್ ಬಗ್ಗೆ ಲೈಕ್ ಏನು ಜನಕ್ಕೆ ತುಂಬಾ ಗೊತ್ತಾಗ್ಬೇಕು ಅಂತ ಅನ್ಸುತ್ತೆ. Like the way they have come convey ಮಾಡ್ತಾ ಇರೋದಾಗ್ಲಿ, ಅಥವಾ ಲೈಕ್ ಜಸ್ಟ್ ಮೂವಿನ ಕಾಮಿಕ್ ಟೈಮಿಂಗ್ ಕೂಡ ಇಟ್ಕೊಂಡಿದ್ರೆ ಅದ್ರ ಜೊತೆ ಮೇನ್ ಸಬ್ಜೆಕ್ಟ್ ನ ಯಾವ ರೀತಿ ಪೋರ್ಟ್ರೇ ಮಾಡ್ಬೇಕು ಅನ್ನೋದನ್ನ ಕೂಡ ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ ಅಂತ ಹೇಳ್ಬೋದು. Thank you.
ಬನ್ನಿ ನಾಗರಾಜ್, ಬನ್ನಿ ನಾಗರಾಜ್, ಬನ್ನಿ. ಇರಿ, ಇರಿ, ನಾಗರಾಜ್ ಮಾತಾಡಿ.
ಮೂವಿ ಸೂಪರ್ ಮಾಡಿದ್ದಾರೆ, ಚೆನ್ನಾಗಿದೆ. ಈ ಟೈಮಲ್ಲಿ ಇಂಥ ಸಿಚುವೇಶನ್ ಯಾರ ಯಾರಾದ್ರೂ ಅಂದ್ರೆ ರೇಪ್ ಮಾಡ ಅಂತ ಯಾರು ಇದನ್ನ ಅಟೆಂಪ್ಟ್ ಮಾಡ್ತಾರೆ, ಅವರಿಗೆಲ್ಲ ಒಂದು ಬುದ್ಧಿ ಕಲ್ಸ್ಬೇಕು. ಇಮಿಡಿಯೇಟ್ ರಿಸಲ್ಟ್ ಬೇಕು, ಅಂದ್ರೆ ನ್ಯಾಯ ಇಮಿಡಿಯೇಟ್ ಆಗಿ ಸಿಗ್ಬೇಕು, ಆ ತರ ಮಾಡಿದ್ದಾರೆ. ಬಟ್ ಅವ್ರು ಒಂದ್ ಲಾಸ್ಟ್ ಅಲ್ಲಿ ಒಂದು ಲೆಟರ್ ಬರ್ದಿದ್ದಾರೆ. ಆ ಲೆಟರ್ ಅವ್ರ ತಲುಪರಿಗೆ ತಲುಪಿ ಒಂದ್ ನ್ಯಾಯ ಸಿಕ್ಕಿದ್ರೆ, ಅಂದ್ರೆ ರಿಸಲ್ಟ್ ಬೇಗ ಬರ್ಬೇಕು, ಆದ್ರೆ ನ್ಯಾಯ ಬೇಗ ಬರ್ಬೇಕು. ಅದಾದ್ರೆ ಈ ಸಿನಿಮಾ ಮಾಡಿದಕ್ಕೂ ಒಂದು ಉಪಯೋಗ ಆಗುತ್ತೆ. ಚೆನ್ನಾಗಿದೆ, ನೋಡ್ಬೋದು ಸಿನಿಮಾ. Thank you.
Movie ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು ದಯವಿಟ್ಟು. ಒಳ್ಳೆ ನ್ಯಾಯವಾದಿ, ಒಬ್ಬ ಒಳ್ಳೆ ಲಾಯರ್ ಸಿಕ್ಕಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ. ಒಬ್ಬ ಲಾಯರ್ ಬೇಕು, ಮೇನ್ ಇಂಪಾರ್ಟೆಂಟ್ ಒಳ್ಳೆ ನ್ಯಾಯಾಧೀಶ ಬೇಕು, ಲಾಯರ್ ಬೇಕು.
ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ. ಯಾಕೆಂದ್ರೆ ಎಲ್ಲಾ ತಂದೆ ತಾಯಿಗಳು ಅವ್ರವ್ರ ಮಕ್ಕಳನ್ನ ಕರ್ಕೊಂಡ್ ಬಂದು ಆ, ಹಠ ಮಾಡಬಾರ್ದು ಅನ್ನೋದನ್ನ ಒಂದು ಸಿಚುಯೇಷನ್ ಅಲ್ಲಿ ತೋರಿಸ್ಬೇಕು. ಎರಡನೇದಾಗಿ ಬದ್ಧತೆ ಇರುವಂತ ಒಬ್ಬ ಲಾಯರ್ ಸಿಕ್ಕಿದ್ರೆ ನ್ಯಾಯ ಗೆಲ್ಲೋದಕ್ಕೆ ಈಸಿ ಆಗುತ್ತೆ ಅನ್ನುವಂಥದ್ದು. ಫ್ಯಾಮಿಲಿ ಈ ಈ ಸಿ- ಎಲ್ಲರಿಗೂ ಎಂತೆಂಥದ್ದು ಅವಾರ್ಡ್ ಕೊಟ್ಟಿದ್ದಾರೆ. ಈ ಸಿನಿಮಾಗೆ ಆಸ್ಕರ್ ಅವಾರ್ಡ್ ಕೊಟ್ರು ಕಮ್ಮಿನೇ ಅಂತ ಹೇಳ್ತೀನಿ.
ಒಂದು ಮೆಸೇಜ್ ಸರಿಯಾದ ಸಮಯಕ್ಕೆ ನೋಡ್ದಲೇ ಇರೋದ್ರಿಂದ ಅದೇ ಫೋನ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ತಿಳಿಸಿದ್ರೆ ಎಷ್ಟು ಚೆನ್ನಾಗಿತ್ತು. ಸಣ್ಣ ತಪ್ಪು ಎಷ್ಟು ದುರಂತವನ್ನು ಆ, ಅಳ್- ಮಾಡುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಅದಕ್ಕೆ ಪೇರೆಂಟ್ಸ್ ಆಗಲಿ ಇಲ್ಲ ಕ್ಯಾಬ್ ಡ್ರೈವರ್ ಆಗಲಿ ಎಲ್ಲರೂ ಸಹ ಒಂದು ಆ ಮನಸ್ಸಿಗೆ ಹಾಕೊಂಡು ಆ, ಆ, ಕಾರ್ಯರೂಪಕ್ಕೆ ತರಬೇಕು ಅಂತ ನನ್ನ ಅನಿಸಿಕೆ.
ಇತ್ತೀಚೆಗೆ ನಡೆದಂತ ಒಂದು ಕೇಸ್ ಬಗ್ಗೆ ತಿಳ್ಕೊಂಡಿದ್ದೆ, ಎಸ್ ಐ ಅವರೇ ಅವ್ರನ್ನ ಶೂಟ್ ಮಾಡಿ ಸಾಯಿಸಿದ್ರು ಅಂತ. ಈ ಚಿತ್ರ ನೋಡಿದ ಮೇಲೆ ಅನ್ನಿಸ್ತಾ ಇದೆ, ಈ ತರ ಲಾಯರ್ ಒಬ್ರು ಇದ್ರೆ ಆ ತರ ಕೇಸ್ಗಳನ್ನ ಕಾನೂನಾತ್ಮಕವಾಗಿ ಸರಿ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆ.
I think ಬರೀ ಹುಡುಗಿರ್ ಮೇಲೆ ಹೇಳ್ತಾರೆ. ನೋಡಿದ್ರೆ, ಈಗ ನಾವ್ ಎಲ್ಲಾರು ಆಚೆ ಕಡೆ ಹೋದ್ರುನು ಜಸ್ಟ್ ನಮ್ಮ ಮೇಲೆ ಬರುತ್ತೆ. ಬಟ್ ಆಚೆ ಹೆಂಗಿದೆ ಅಂತ ಜನ ಗೊತ್ತಿಲ್ಲ. But just blaming on girls, if there's a very good support system, I think ನಮ್ಮ ಮೇಲೆ ಏನು ಬರ ಬರಲ್ಲ ಇವೊಂದು ಬೇರೆಯವ್ರ ತಪ್ಪಿದ್ರೆ. Thank you.
Movie ಚೆನ್ನಾಗಿದೆ. Good luck Ajay sir.
ತುಂಬಾ ಚೆನ್ನಾಗಿದೆ. ಪೇರೆಂಟ್ಸ್ ಎಲ್ಲ ಬಂದು ನೋಡಿ, ಚೆನ್ನಾಗಿದೆ ಮೂವಿ.
ಮೂವಿ ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಕಳನ್ನ ನಾವು ಯಾವ ತರ ನೋಡ್ಕೋಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. Good luck Ajay sir.
Ravi sir Yuddhakanda industry hit, Ajay sir Yuddhakanda super hit.
ತುಂಬಾ ಚೆನ್ನಾಗಿದೆ. ಇನ್ನ ಫೀಲಿಂಗ್ ಅದು ಹೋಗ್ತಾ ಇಲ್ಲ ನಮ್ಗೆ. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಮ್ ಬ್ಯಾಕ್ ಇದೆ ಅಜಯ್ ರಾವ್.
Super movie.
Nice movie. Ajay Rao's acting super. Nice movie.